ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. amruthadhare ಧಾರಾವಾಹಿಯ ಇಂದಿನ ಮತ್ತು ನಾಳೆಯ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಭೂಮಿಕಾ ಮತ್ತೆ ಅವರ ಅಜ್ಜಿಯವರು ಇಬ್ಬರು ಕೂಡ ತನ್ನ ತವ್ರ ಮನೆಗೆ ಬಂದಿರ್ತಾರೆ. ಆಗ ಜೀವ ಮತ್ತೆ ಮಹಿಮಾ ಇಬ್ಬರು ಕೂಡ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಆಗ ಅವರು ಪೂಜೆನ ಮಾಡ್ತಾರೆ. ಪೂಜೆ ಮಾಡಿರೋದನ್ನ ನೋಡಿ ತುಂಬಾನೇ ಖುಷಿ ಮಾಡ್ತಾರೆ. ಏನ್ ಮಹಿ, ಎಷ್ಟೊಂದು ಚೆನ್ನಾಗಿ ಪೂಜೆನ ಮಾಡಿದಿರಾ, ನೀನ್ ಈ ರೀತಿ ಮಾಡ್ತೀಯಾ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ, ತುಂಬಾನೇ ಚೆನ್ನಾಗಿ ಮಾಡಿದ್ಯಾ, ಗುಡ್ ಜಾಬ್ ಅಂತ ಹೇಳ್ತಾರೆ. ಆಗ ಮಹಿಮಾ ಇದ್ದವರು, ಅತ್ತಿಗೆ ನನಗೆ ಈ ಕ್ರೆಡಿಟ್ಸ್ ಮಾತ್ರ ಅಲ್ಲ, ಈ ಕ್ರೆಡಿಟ್ಸು ಜೀವಂಗೂ ಕೂಡ ಸೇರಬೇಕು, ಜೊತೆಗೆ ಅತ್ತೆಗೂ ಕೂಡ. ಅತ್ತೆ ಅವರು ನನಗೆ ಫೋನ್ ಮಾಡಿ ಫೋನ್ ಮಾಡಿ ಇನ್ಸ್ಟ್ರಕ್ಟ್ ಮಾಡಿದ್ರು, ಹಾಗಾಗಿ ನಾನು ಈ ರೀತಿಯೆಲ್ಲ ಮಾಡೋದಕ್ಕೆ ಸಾಧ್ಯ ಆಯಿತು ಅಂತ ಹೇಳ್ತಾರೆ. ಆಗ ಅಜ್ಜಿ ಇದ್ದವರು, ಏನೋ ನೀನು ಬೆಂಕಿಯಾಗಿದ್ದವಳು ನಂದದೀಪ ಆಗಿ ಬದಲಾಗಿದ್ಯಾ, ನಾನಿದನ್ನು ನಿರೀಕ್ಷೆ ಮಾಡಿರಲಿಲ್ಲ, ನನಗೆ ತುಂಬಾ ಖುಷಿ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಮಹಿಮಾ ಇದ್ದವರು, ನಾನು ಈ ರೀತಿ ಚೇಂಜ್ ಆಗೋದಕ್ಕೆ ಈ ಮನೆಯವರೇ ಕಾರಣ, ನನಗೆ ಅತ್ತೆ ಮಾವ ಅಪ್ಪ ಅಮ್ಮನಾಗೆ ಪ್ರೀತಿನ ಕೊಟ್ಟಿದ್ದಾರೆ, ಅದಕ್ಕೆ ಇಷ್ಟೊಂದು ಪ್ರೀತಿನ ಕೊಟ್ಟಾಗ ನಾನು ಕೂಡ ಚೇಂಜ್ ಆಗಲೇಬೇಕಾಗುತ್ತೆ, ಆ ಪ್ರೀತಿನೇ ನನ್ನನ್ನು ಚೇಂಜ್ ಮಾಡಿದೆ, ಪ್ರೀತಿಗೆ ಅಷ್ಟು ಪವರ್ ಇದೆ, ಅದಕ್ಕೆ ನಾನೇ ಬೆಸ್ಟ್ ದೊಡ್ಡ ಎಕ್ಸಾಂಪಲ್ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ತುಂಬಾ ಖುಷಿ ಪಡ್ತಾ, ನೀನು ನಮ್ಮ ಮನೆಗೆ ಒಳ್ಳೆ ಸೊಸೆ ಅಲ್ಲ, ಮಗಳು ರೂಪದಲ್ಲಿ ಸಿಕ್ಕಿರೋವಂಥ ಸೊಸೆ ನೀನು ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ jaidev ಮತ್ತು ದಿಯಾ ಇಬ್ಬರು ಕೂಡ shakuntala ಗೋಸ್ಕರ ಕಾಯ್ತಾ ಇರ್ತಾರೆ. ಏನ್ ಜೈ, ಅತ್ತೆ ಇಷ್ಟೊತ್ತಾದ್ರೂ ಫೋನ್ ಬರಲೇ ಇಲ್ಲ, ಫೋನ್ ಮಾಡಿ ಕೇಳ್ತೀರಾ ನೀವು ಅಂತ ಹೇಳ್ತಾರೆ. ಆಗ jaidev ಅವರು ಫೋನ್ ಮಾಡ್ತಾರೆ. ಆಗ shakuntala ಅವರು, ನೋಡು ಜೈ, ನನಗೆ ಇವತ್ತು ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ಆಗ jaidev ಅವರು, ಏನ್ ಮಾಮ್, ನಾವು ಅವಾಗಿಂದ ನಿನಗೆಗೋಸ್ಕರನೇ ಕಾಯ್ತಾ ಇದ್ದೀವಿ, ಗಣೇಶನ ಬಿಡೋ ಟೈಮ್ ಆಯಿತು, ಇಷ್ಟೊತ್ತಾದ್ರೂ ನೀನು ಬರಲೇ ಇಲ್ವಲ್ಲ, ಈಗ ನೋಡಿದ್ರೆ ಬರೋದಕ್ಕಾಗೋದಿಲ್ಲ ಅಂತ ಹೇಳ್ತಿದ್ದಾಳೆ, ಇವಳು ನೋಡಿದ್ರೆ ಮುಖ ಊದಿಸ್ಕೊಂಡಿದ್ದಾಳೆ, ನಾನು ಹೇಗೆ ಸಮಾಧಾನ ಮಾಡಲಿ ಅಂತ ಹೇಳಿ ಫೋನನ್ನು ಕಟ್ ಮಾಡ್ತಾರೆ. ಅಷ್ಟೊತ್ತಿಗೆ jaidev ಮನೆಯಲ್ಲಿ ಕಾಲಿಂಗ್ ಬೆಲ್ ಆನ್ ಆಗುತ್ತೆ. ಆಗ ಯಾರು ಬಂದಿರ್ಬೋದು ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಆಗ ದಿಯಾ ಅವರು ಅತ್ತೆನೇ ಬಂದಿರಬೇಕು ಅನ್ಸುತ್ತೆ, ನಮಗೆ ಆಟ ಆಡ್ಸೋದಕ್ಕೆ ಅವರು ಸುಳ್ಳು ಇರ್ಬೋದು ಅಂತ ಅಂದ್ಕೊಂಡು ನೋಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ಮಲ್ಲಿ ಬಾಗಿಣನ ತಗೊಂಡು ಬರ್ತಾರೆ. ಅವಳನ್ನ ನೋಡಿ ಇಬ್ರು ಕೂಡ ಫುಲ್ ಶಾಕ್ ಆಗ್ತಾರೆ. ಆಗ ಮಲ್ಲಿ, ಮನೆಗೆ ಬಂದಿರೋ ಗೌರಿನ ಮನೆ ಒಳಗಡೆ ಕರೆಯೋದಿಲ್ವಾ, ಆ ಸಂಸ್ಕಾರ ನಿಮ್ಗೆ ಎಲ್ಲಿಂದ ಬರಬೇಕು, ಕೊನೆವರೆಗೂ ಬರೋದಿಲ್ಲ ಅಂತ ಅನ್ಸುತ್ತೆ, ನಾನೇನೆ ಬರ್ತೀನಿ ಅಂತ ಹೇಳಿ ಬಾಗಿಣನ ತಗೊಂಡು ಒಳಗಡೆ ಬರ್ತಾರೆ. ಆಗ ದಿಯಾ ಮತ್ತೆ ಜೈ ಇಬ್ರು ಕೂಡ ಶಾಕಲ್ಲಿರ್ತಾರೆ. ಆಗ ಮಲ್ಲಿ, ಏನಿದು ಏನು ಇದು ಸಡನ್ ಆಗಿ ಹೀಗೆ ಬಂದ್ಬಿಟ್ಲು ಅಂತ ಯೋಚನೆ ಮಾಡ್ತಾ ಇದ್ದೀರಾ, ಆ ರೀತಿ ಯೋಚನೆ ಬರೋದು ಸಹಜ ಬಿಡಿ, ನನಗೂ ಇಷ್ಟ ಬಂದು ಬಳಗ ಇವ್ರ ಮನೆಗಳಲ್ಲೇ ಹೋಗ್ಬೇಕಂತ, ಆದರೆ ನನಗೆ ಯಾರೂ ಇಲ್ವಲ್ಲ, ಅದಕ್ಕೆ ಗೊತ್ತಿರೋರ್ಗೇನೆ ಬಾಗಿಣನ ಕೊಟ್ಟು ಹೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ನಿಮ್ಮ ಮನೆಯಲ್ಲಿ ಹಬ್ಬ ಆಯ್ತಾ ಅಂತ ಕೇಳ್ತಾರೆ. ಆಗ ಅವರಿಬ್ರು ಏನು ಮಾತಾಡದೆ ಸುಮ್ಮನೆ ನಿಂತಿರ್ತಾರೆ. ಆಗ ಗಣೇಶನ ನೋಡ್ಬಿಟ್ಟು, ಅಯ್ಯೋ ಇನ್ನೂ ಹಬ್ಬ ಆಗಿಲ್ವಾ, ಏನು ತಯಾರಿನೇ ಮಾಡಿಲ್ಲ, ತಯಾರಿಗೆ ಏನೇನೆಲ್ಲ ತೊಗೊಂಬಂದಿದ್ದೀರಾ, ಮೇಯ್ನು ಗರ್ಕೆ ಬೇಕು, ಅದನ್ನೇ ತೊಗೊಂಬಂದಿಲ್ವಲ್ಲ ನೀವು, ನಾನೇ ತೊಗೊಂಡು ಬರ್ತೀನಿ ಅಂತ ಹೇಳಿ ತೊಗೊಂಬರೋದಕ್ಕೆ ಹೋಗ್ತಾರೆ.
ಆಗ jaidev ಅವರು ನನಗೆ ಬರ್ತಿರೋ ಕೋಪಕ್ಕೆ ಅಷ್ಟೇ ಅವಳನ್ನ ಅಂತ ಕೋಪ ಮಾಡ್ಕೊಳ್ತಾ ಇರ್ತಾರೆ. ಆಗ ದಿಯಾ ಅವರು, ಜೈ ಕೂಲ್, ನಮಗೆ ಪೂಜೆ ಮಾಡೋದಕ್ಕೆ ಮೊದಲೇ ಬರೋದಿಲ್ಲ, ಈಗ ಅವಳೇನೆ ಮಾಡ್ತೀನಿ ಅಂತ ಹೇಳಿದಲ್ವಾ, ಅವಳೇ ಮಾಡ್ಲಿ ಬಿಡಿ ಅಂತ ಹೇಳ್ತಾರೆ. ಏನು ಹೇಳ್ತಿದ್ಯಾ ಬೇಬಿ ನೀನು ಅಂತ ಕೇಳಿದ್ರೆ ಆಗ ದಿಯಾ ಅವರು, ಜೈ ದೇವ್ರ ವಿಷಯದಲ್ಲಿ ಹುಡುಗಾಟ ಆಡೋದು ಬೇಡ, ಯಾಕೆ ಅಂತಂದ್ರೆ ನಮ್ಮನೇಲಿ ಇನ್ನೂ ಪೂಜೆ ಆಗಿಲ್ಲ, ಅದು ಅಪಶಕನ ಆಗ್ಬಿಡುತ್ತೆ, ಹೇಗೂ ಅವಳೇ ಪೂಜೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾಳಲ್ಲ, ಮಾಡ್ಲಿ ಬಿಡಿ ಅಂತ ಕೂಲಾಗಿರಿ ಅಂತ ಹೇಳ್ತಾಳೆ. ಈ ಕಡೆ ಜೀವ ಮತ್ತೆ ಅಜ್ಜಿ ಇಬ್ರು ಕೂಡ ಮಾತಾಡ್ತಾ ಇರ್ತಾರೆ. ಆಗ ಜೀವ ಅವರು ಅಜ್ಜಿ ಮತ್ತೇನು ಸಮಾಚಾರ ಅಂತ ಕೇಳ್ತಾರೆ. ಆಗ ಅಜ್ಜಿ ಅವರು ಏನಪ್ಪಾ ಇದೆ, ನೀವೇ ಹೇಳ್ಬೇಕು, ಹೇಗೆ ಎಲ್ಲ ನಡೀತಾ ಇದೆ ಬಿಸ್ನೆಸ್ ಅಂತ ಹೀಗೆ ಕೇಳ್ತಾ ಇರ್ತಾರೆ. ಎಲ್ಲನೂ ಕೂಡ ಚೆನ್ನಾಗಿ ನಡೀತಾ ಇದೆ ಅಂತ ಮಾತಾಡ್ತಾ ಇರ್ತಾರೆ. ಅದ್ರ ಜೊತೆಗೆ ಮಹಿಮಾ ಮತ್ತೆ ಭೂಮಿಕಾ ಇಬ್ರು ಕೂಡ ಮಾತಾಡ್ತಾ ಕೂತಿರ್ತಾರೆ. ಆಗ ಮಹಿಮಾ ಅವರು ನಾನು ಈ ವಿಷಯನ ಹೇಗೆ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಶಾಕಲ್ಲಿ ಏನಾಯ್ತು ಮಹಿಮಾ, ಏನು ವಿಷಯ ಅಂತ ಕೇಳ್ತಾರೆ. ಆಗ ಮಹಿಮಾ ಇದ್ದವರು ಅತ್ತೆಗೆ ಇತ್ತೀಚೆಗೆ ಕೆಟ್ಟ ಕನಸು ಬೀಳ್ತಾ ಇದೆ, ಕೆಟ್ಟದಾಗುತ್ತೆ ಅಂತ ಕೂಡ ಹೇಳ್ತಾ ಇದ್ದಾರೆ, ನನಗೆ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅದಕ್ಕೆ, ಕೆಟ್ಟ ಕನಸು ಬೀಳೋದು ಕೆಟ್ಟ ಸೂಚನೆ ಅಲ್ವಾ ಅಂತ ಹೇಳ್ತಾ ಇರ್ತಾರೆ. ಆಗ ಭೂಮಿಕಾ ಅವರು ಮಹಿ ನೀನೇನು ಟೆನ್ಷನ್ ಮಾಡ್ಕೋಬೇಡ, ಅಮ್ಮಂಗೆ ಕತ್ಲಾದ್ರೆ ಸಾಕು ಭಯ ಆಗ್ತಾ ಇರುತ್ತೆ, ಅಪ್ಪ ಇಲ್ವಲ್ಲ ಈಗ ಇನ್ನೂ ಸೆನ್ಸಿಟಿವ್ ಆಗಿರ್ತಾರೆ, ನಾನು ಅವ್ರ ಜೊತೆ ಮಾತಾಡ್ತೀನಿ, ನೀನು ಆರಾಮಾಗಿರು ಅಂತ ಹೇಳ್ತಾರೆ. ಆಗ ಮಹಿ ಸರಿ ಅದಕ್ಕೆ ನೀವು ಮಾತಾಡ್ತೀರಾ ಅಂದರೆ ನನಗೆ ಓಕೆ, ನಿಮಗೆ ಜ್ಯೂಸ್ ತೊಗೊಂಡು ಬರ್ತೀನಿ, ಅಷ್ಟರಲ್ಲಿ ಅಣ್ಣನಿಗೆ ಫೋನ್ ಮಾಡಿ ಬರೋದಕ್ಕೆ ಹೇಳಿ ಅಂತ ಹೇಳ್ತಾರೆ. ಈ ಕಡೆ ಮಲ್ಲಿ jaidev ಮನೆಯಲ್ಲಿ ಪೂಜೆಗೆ ಎಲ್ಲ ಕೂಡ ತಯಾರಿನ ಮಾಡ್ಕೊಂಡಿರ್ತಾರೆ. ತಯಾರಿ ಎಲ್ಲ ಮುಗೀತು, ಇನ್ನು ಬಾಕಿ ಇರೋದು ಪೂಜೆ, ಅದನ್ನ ಯಾಕೆ ಬಿಡ್ಲಿ, ಅದನ್ನು ಕೂಡ ನಾನೇ ಮಾಡ್ಬಿಡ್ತೇನೆ ಅಂತ ಹೇಳಿ ಪೂಜೆ ಮಾಡಿ ದೇವರಿಗೆ ಮಂಗಳಾರತಿನ ಕೂಡ ಮಾಡ್ತಾ ಇರ್ತಾರೆ. ಆಗ ದಿಯಾ ಅವರು ಮಲ್ಲಿನ ನೋಡಿ, ಅಲ್ಲ ಇವಳು ನಮ್ಮನೆಗೆ ಬಂದು ಪೂಜೆ ಮಾಡಿದ್ರೆ ನಮ್ಗೇನು ಪ್ರತಿಫಲ ಸಿಗುತ್ತೆ ಅಂತ ಮನಸ್ಸೆಲ್ಲ ಯೋಚನೆ ಮಾಡಿ, ಅಲ್ಲ ನೀನು ಪೂಜೆ ಮಾಡ್ತಾ ಇದ್ರೆ ಇದು ನನ್ನ ಮನೆನ ಅಥವಾ ನಿನ್ನ ಮನೆನ ಅಂತ ನನಗೆ ಡೌಟ್ ಆಗ್ತಿದೆ, ನೀನು ಯಾಕೆ ಮಾಡ್ತಿದ್ಯಾ ಅದನ್ನೆಲ್ಲ, ನಾನು ಮಾಡ್ತೀನಿ, ಬಂದು ಸೈಡ್ ನಿಂತ್ಕೊ ಅಂತ ಹೇಳಿ ಅವಳ ಹತ್ರ ಇದ್ದಂತಹ ಆರತಿ ತಟ್ಟೆನ ಹಿಸ್ಕೊಳ್ತಾರೆ. ಆಗ ಮಲ್ಲಿ jaidev ಪಕ್ಕ ಹೋಗಿ ನಿಂತ್ಕೊಳ್ತಾರೆ. ಆಗ ದಿಯಾ ದೇವರಿಗೆ ಆರತಿನ ಮಾಡಿ ಆರತಿ ಕೊಡೋದಕ್ಕೆ ಅಂತ ಹೋಗ್ಬೇಕಾದ್ರೆ ನೋಡ್ತಾರೆ, ಇದೇನಿದು ಇಬ್ರು ಕೂಡ ಹೊಸ್ದಾಗಿ ಮದ್ವೆ ಆಗಿರೋ ಜೋಡಿ ತರ ಪಕ್ಕ ಪಕ್ಕದಲ್ಲಿ ನಿಂತ್ಕೊಂಡಿದಾರಲ್ಲ, ಇದು ಸರಿಯಲ್ಲ ಅಂತ ಅಂದ್ಕೊಂಡು, ಏ ನೀನು ಇಲ್ಲಿಗೆ ಬಾ, ನೀನ್ ಯಾಕಲ್ಲಿ ನಿಂತ್ಕೊಂಡಿದ್ಯಾ, ಮೊದಲಿದೆ ಸರಿ ಇತ್ತು ಅಂತ ಹೇಳ್ಬಿಟ್ಟು ಆರತಿ ತಟ್ಟೆನ ಮತ್ತೆ ಮಲ್ಲಿ ಕೈ ಕೊಟ್ಬಿಟ್ಟು jaidev ಪಕ್ಕ ಹೋಗಿ ನಿಂತ್ಕೊಳ್ತಾರೆ. ಆಗ jaidev ಅವರು ಏನಾಯ್ತು ಅಂತ ಕೇಳ್ತಾರೆ. ಏನಿಲ್ಲ ಏನಿಲ್ಲ ಇವಾಗ ಸರಿ ಇದೆ ಅಂತ ಹೇಳ್ತಾ ಇರ್ತಾರೆ. ಆಗ ಮಲ್ಲಿ ಆರತಿನ ಮಾಡಿ ಸರಿ ಆಯ್ತು ಅಂತ ಎಲ್ಲ ಆರತಿ ಕೊಟ್ಮೇಲೆ ಬಾಗ್ಣನ ಕೊಡ್ಬೇಕು ಅಂತ ಹೇಳಿ ದಿಯಾಂಗೆ ಬಾಗ್ಣನ ಕೊಡ್ತಾರೆ. ಆಗ ದಿಯಾ ಅವರು ಮಲ್ಲಿ ಹತ್ರ ಬಂದು thanks ಅಂತ ಹೇಳ್ತಾರೆ. ಆಗ ಏನಕ್ಕೆ thanks ಅಂತ ಕೇಳಿದ್ರೆ ಆಗ ದಿಯಾ, ನೀನೆಲ್ಲಿ ಬಂದು ನ್ಯೂಸೆನ್ಸ್ನ ಕ್ರಿಯೇಟ್ ಮಾಡ್ತೀಯಾ ನೀನು ಅಂತ ಅನ್ಕೊಂಡಿದ್ದೆ ನಿಮ್ಮ ಅಕ್ಕನ ಥರ, ಆದ್ರೆ ನೀನು ಆ ರೀತಿ ಮಾಡಿಲ್ವಲ್ಲ ಅದಕ್ಕೆ ಅಂತ ಹೇಳ್ತಾರೆ. ಆಗ ಮಲ್ಲಿ ಸರಿ ಆಯ್ತು ನಾನಿನ್ನ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ತೀನಿ ಅಂತ ಅನ್ಕೊಂಡ, ಈ ಇಷ್ಟ ತನಕ ನಡೆದಿದ್ದು ಡ್ರಾಮಾ ಸೀನು, ಇನ್ ಮುಂದೆ ನಡೆದು ಅಸ್ಲಿ ಕತೆ ಅಂತ ಹೇಳ್ತಾರೆ. ಏನ್ ಹೇಳ್ತಿದ್ಯಾ ನೀನು, ನಿನ್ ಮಾತಿನ ಟೋನೇ ಚೇಂಜ್ ಆಗ್ತಿದೆ ಅಂತ ದಿಯಾ ಕೇಳ್ತಾರೆ. ಆಗ ಮಲ್ಲಿ ಹೌದು ನಾನು ಸ್ವಲ್ಪ ನಿನ್ ಕಿವಿಗೆ ಹಾಕೋಗೋಣ ಅಂತ ಬಂದೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಶಾಕ್ ಆಗುತ್ತೆ. ಆಗ ಮಲ್ಲಿ, ಇದೇ ಕಳೆದ ವರ್ಷದಲ್ಲಿ ನಾನು ಇವ್ರ ಪಕ್ಕದಲ್ಲಿ ನಿಂತ್ಕೊಂಡು ಪೂಜೆ ಮಾಡ್ತಾ ಇದ್ದೆ, ಕ್ಯಾಲೆಂಡರ್ ವರ್ಷದಲ್ಲಿ ಬದಲಾದಂಗೆ ಈ ವರ್ಷದಲ್ಲಿ ನೀನಿದ್ಯಾ, ಒಳ್ಳೇದೇನೆ, ಆದ್ರೆ ಬಂಗಾರದ ಮಧ್ಯೆ ತಂದು ಕಲ್ಲನ್ನ ಇಟ್ರೆ ಅದು ವಜ್ರ ಆಗೋದಿಲ್ಲ, ಒರ್ಜಿನಲ್ಲು ಒರ್ಜಿನಲ್ಲೇ, ಡೂಪ್ಲಿಕೇಟು ಡೂಪ್ಲಿಕೇಟೆ. ನೀನು ಈ ರೀತಿ ಬಂದಿದ್ಯಾ ಅಂತ ಅಂದರೆ ಇಟ್ಕೊಂಡವಳೆ ಆಗಿರ್ತೀಯ. ಫಸ್ಟು ಫಸ್ಟೇನೆ ಯಾವತ್ತಿದ್ರು, ನೀನು ಸೆಕೆಂಡೇ ಸೆಕೆಂಡ್ ಹ್ಯಾಂಡ್ಲೆ ಯಾವತ್ತಿದ್ರು, ಅದನ್ನು ತಿಳ್ಕೊದೀಯಾ ಅಂತ ಹೇಳ್ತಾರೆ. ಆಗ ದಿಯಾ ಏ ಅಂತ ಜೋರು ಮಾಡ್ತಾ ಇರ್ತಾರೆ. ಆಗ ಮಲ್ಲಿ ಅವರು, ನೀನೇನೇ ಬಿರುಗು ಬಿನ್ನಾಣ ತೋರಿಸಿದ್ರು ಕೂಡ ನನ್ನ ಜಾಗನ ನೀನು ಕಿತ್ಕೊಳ್ಳೋದಕ್ಕೆ ಆಗೋದಿಲ್ಲ, ಹೆಂಡ್ತಿ ಜಾಗ ಹೆಂಡ್ತಿನೇ, ಅದನ್ನು ನೀನು ತಿಳ್ಕೊ. ಇಂಥ ವರ್ಷಕ್ಕೆ ಮುಂದಿನ ವರ್ಷಕ್ಕೆ ನಿನ್ನ ಜಾಗದಲ್ಲಿ ಯಾರಿರ್ತಾರೋ ಏನೋ, ನಿನ್ನ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ಗ್ಯಾರಂಟಿನೂ ಇಲ್ಲ ವಾರಂಟಿನೂ ಇಲ್ಲ. ಮಳೆನಲ್ಲಿ ಪುಸ್ತಕಂತ ಉಟ್ಕೊಳ್ಳುತ್ತಲ್ಲ ಅಣ್ಬಿ ಥರ, ಅದು ಯಾವಾಗ ಇರುತ್ತೆ ಯಾವಾಗ ಹೋಗುತ್ತೆ ಅಂತ ಗೊತ್ತಾಗೋದಿಲ್ಲ. ಅದೇ ಥರ ನಿನ್ನ ವಿಷಯನೂ ಕೂಡ, ಅದನ್ನು ಫಸ್ಟ್ ನೀನು ಅರ್ಥ ಮಾಡ್ಕೋದೀಯಾ. ಶಿವಪ್ಪ ತಲೆ ಮೇಲೆ ಗಂಗೆನ ಕೂರಿಸ್ಕೊಂಡಿರ್ಬೋದು, ಆದರೆ ಪಕ್ಕದಲ್ಲಿರೋದು ಪಾರ್ವತಿನೇ ಮಾತ್ರ. ನಿನ್ನನ್ನು ಕೂಡ ಚಿನ್ನ ರನ್ನ ಗೋಬಿ ಬೇಬಿ ಅಂತ ಹೇಳ್ತಾ ಇರ್ಬೋದು, ಮೆರೆಸ್ತಾ ಇರ್ಬೋದು, ಆದರೆ ಹೆಂಡತಿ ಅನ್ನೋ ಸ್ಥಾನ ನಿನಗೆ ಸತ್ರುನು ಕೂಡ ಸಿಗೋದಿಲ್ಲ. ಜೊತೆಗೆ ನಿನ್ನ ಗಂಡ ಶಿವನೂ ಅಲ್ಲ. ಉದಾಹರಣೆಗೆ ನಾನು ಶಿವಪ್ಪನ ಬಗ್ಗೆ ಹೇಳಿದೆ ಅಷ್ಟೇ, ಶಿವನ್ ಬಾಲ ಇದೆಯಲ್ಲ ನಂದಿ, ನಂದಿ ಮೇಲಿರೋ ತಿಗ್ಣೆಯೂ ಕೂಡ ನಿನ್ನ ಗಂಡ ಸಮ ಅಲ್ಲ. ನಿನಗೆ ಯಾವಾಗ ಕೈ ಕೊಡ್ತಾರೋ ಏನೋ, ಹುಷಾರಾಗಿರು ಆಯ್ತಾ, ಬರ್ಲಾ ಅಂತ ಹೇಳಿ ಅಲ್ಲಿಂದ ಮಲ್ಲಿ ಹೊರಡ್ತಾರೆ. ದಿಯಾಗೆ ಫುಲ್ ಟೆನ್ಷನ್ನು ಶುರುವಾಗಿರುತ್ತೆ. ಈ ಕಡೆ goutham ಮತ್ತೆ ಆನಂದ್ ಇಬ್ರು ಕೂಡ ಮನೆಗೆ ಬರ್ತಾ ಇರ್ತಾರೆ. ಆಗ ಕಾರ್ ಪಂಚರ್ ಆಗಿರುತ್ತೆ. ಜೊತೆಗೆ ಆನಂದ್ ಅವ್ರಿಗೆ ಅವ್ರ ಹೆಂಡತಿ ಅಪರ್ಣ ಅವರು ಫೋನ್ ಮಾಡಿರ್ತಾರೆ. ಫೋನ್ ಬೇಗ ರಿಸೀವ್ ಮಾಡಿಲ್ಲ ಅಂತ ಇಬ್ರು ಕೂಡ ಜಗಳ ಮಾಡ್ತಾ ಇರ್ತಾರೆ. ನೋಡಿ goutham ಅವರು ತುಂಬಾನೇ ನಗ್ತಾ ಇರ್ತಾರೆ. ಏನೋ ನಾವಿಬ್ರು ಜಗಳ ಮಾಡೋದನ್ನ ನೋಡಿ ನಗ್ತಾ ಇದ್ಯಾ ನೀನು ಅಂತ ಹೇಳ್ತಾರೆ. ನೀನ್ ಹೆಂಡತಿ ಹೀಗೆ ಇರಬೇಕು ಕಣೋ, ನೀನು ಯಾವಾಗಲೂ ಅವಳ ಹತ್ರ ಬೈಸ್ಕೊಂತಾ ಇರ್ತೀಯ, ನೀನೇ ನನಗೆ ಕಡಿಮೆ ಗೋಳೈಕಂತೀಯ, ಅದಕ್ಕೆ ನನಗೆ ಇವತ್ತು ಚೆನ್ನಾಗಿ ನಗು ಬರ್ತಿದೆ ಅಂತ ನಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅವರು ಪಂಚರ್ ಹಾಕ್ಸೋದಕ್ಕೆ ಅಂತ ಹೋಗ್ತಾರೆ. ಆಗ goutham ಅವ್ರಿಗೆ ಭೂಮಿಕಾ ಕಡೆಯಿಂದ ಅದೇ ಸಮಯಕ್ಕೆ ಫೋನ್ ಬರುತ್ತೆ. ಆಗ ಭೂಮಿಕಾ ಜೊತೆ ಮಾತಾಡ್ತಾರೆ. ಏನ್ ಮಾಡ್ತೀರಾ goutham ಅವರೇ, ನಾನಿಲ್ಲಿ ಅಮ್ಮನ ಮನೆಗೆ ಬಂದಿದ್ದೆ, ಇಲ್ಲಿ ಮಹಿ ನಿನ್ಗೋಸ್ಕರ ಪೂಜೆ ಎಲ್ಲ ಮಾಡ್ಕೊಂಡು ನಿಮ್ಗೋಸ್ಕರ ತಿಂಡಿನ ತಾನೇ ಕೈಯಾರ ಮಾಡಿ ಕಾಯ್ತಾ ಇದ್ದಾಳೆ, ಆದಷ್ಟು ಬೇಗನೆ ಬನ್ನಿ ಅಂತ ಹೇಳ್ತಾರೆ. ಛೇ ನಾವು ಬರೋದಕ್ಕೆ ಆಗೋದಿಲ್ಲ, ತ್ರೀ ಟು ಫೋರ್ ಅವರ್ಸ್ ಆಗುತ್ತೆ, ನೀವು ಆರಾಮಾಗಿ ಹಬ್ಬನ ಮಾಡಿ ಅಂತ ಹೇಳ್ತಾರೆ. ಆಗ ಭೂಮಿಕವರು, ಅಲ್ಲ goutham ಅವರೇ, ಗಣೇಶನ ವಿಸರ್ಜನೆ ಮಾಡೋದಕ್ಕೆ ನಿಮ್ಗೋಸ್ಕರನೇ ಮನೆಯವರೆಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಅಂತ ಹೇಳ್ತಾರೆ. ನನಗೋಸ್ಕರ ದೇವ್ರನ್ನ ಕಾಯಿಸೋದು ಬೇಡ, ಎಲ್ಲ ವಿಷಯನೂ ಪಾರ್ಥಂಗೆ ಹೇಳ್ಬಿಡಿ, partha ನೇ ಎಲ್ಲ ಕೆಲಸನೂ ಮಾಡ್ಬಿಡ್ತಾರೆ ಅಂತ ಹೇಳ್ತಾರೆ. ಭೂಮಿಕಾ ಅವರು, ಸರಿ goutham ಅವರೇ, ನೀವು ಆದಷ್ಟು ಬೇಗನೆ ಬನ್ನಿ, ನೀವು ಈ ರೀತಿ ಹೋಗ್ತಾ ಇದ್ರೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಯಾವಾಗ, ಇವತ್ತು ಬರ್ತೀರಾ ನಾಳೆ ಹಬ್ರಾಡ್ಗೆ ಹಾಡ್ತೀರಾ ಅಂತ ಹೇಳ್ತಾರೆ. ಆಗ goutham ಅವರು ನಗ್ತಾ, ನನ್ನ ಮಗ ಏನು ಮಾಡ್ತಿದ್ದಾರೆ, ಯಾವ ರಾಶಿನಲ್ಲಿದ್ದಾರೆ ಅಂತ ಕೇಳ್ತಾ ಇದ್ದಾರೆ. ನಿದ್ದೆ ರಾಶಿನಲ್ಲಿದ್ದಾನೆ ನನ್ನ ಮಗ, ಮುಂದೆ ನನ್ನ ಮಗಂಗೆ ಹೇಳ್ತೀನಿ, ನನ್ನ ಮಗನೇ ಅಪ್ಪ, ನೀನು ಯಾವಾಗಲೂ ಅಮ್ಮನ ಜೊತೆ ಇರಬೇಕು ಅಂತ ಅವನು ಕಟ್ಟಾಕ್ಬೇಕು, ಆ ರೀತಿ ಮಾಡ್ತೀನಿ ಅಂತ ಹೇಳ್ತಾರೆ. ಆಗ goutham ಅವರು, ಏನ್ರಿ ನೀವೇ ನನ್ನ ಮಗಂಗೆ ಹಾಕೊಡೋ ರೀತಿ ಇದ್ದೀರಲ್ಲ ಅಂತ ಹೇಳ್ತಾರೆ. ಛೇ ಛೇ ಆ ಥರ ಏನಿಲ್ಲ, ನನ್ನನ್ನು ಎಲ್ಲದಕ್ಕೂ ಬ್ಲೇಮ್ ಮಾಡಬೇಡಿ goutham ಅವರೇ, ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ವಿಷಯಕ್ಕೆ ಹೇಳಿದೆ ಅಷ್ಟೇ ಅಂತ ಹೇಳ್ತಾರೆ. ಆಗ goutham ಅವರು, ಸರಿ ಆಯಿತು ಭೂಮಿಕಾ ಅವರೇ, ನನ್ನ ಮಗ ಅಪ್ಪ ಅಮ್ಮ ಮೆಚ್ಚೋ ಆಗಲ್ಲ, ದೇಶನೇ ಮೆಚ್ಚೋ ಹಾಗೆ ಕೆಲಸನ ಮಾಡ್ತಾನೆ ಅವನು, ನೋಡ್ತಾ ಇರಿ, ಯಾಕೆ ಅಂದರೆ ಅವನು ಟೀಚರ್ ಮಗ ಅಲ್ವಾ, ಅದಕ್ಕೆ ಅದು ನಿಮ್ಮ ಡಿ ಎನ್ ಎಲ್ಲೇ ಬಂದಿದೆ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು, ನೋಡಿ ಹೆಂಡ್ತಿನ ಹೊಗಳ್ಬೇಕು, ಆದರೆ ಇಷ್ಟೊಂದಲ್ಲ, ಜಾಸ್ತಿನೇ ಹೊಗಳ್ತಾ ಇದ್ದೀರಾ ನೀವು ಅಂತ ಹೇಳ್ತಾರೆ. ಆಗ goutham ಅವರು, ಅಪರಂಜಿನ ಅಪರಂಜಿ ಅಂತ ಅಂದೆ ಬೇರೆ ಏನಾದರೂ ಅನ್ನೋದಕ್ಕೆ ಆಗುತ್ತಾ, ನೀವು ಏನು ಯೋಚನೆ ಮಾಡಬೇಡಿ, ನಾನು ಮತ್ತೆ ನೀವು ಮತ್ತೆ ನನ್ನ ಮಗ ಮೂರು ಜನನೂ ಕೂಡ ಒಂದು ಲಾಂಗ್ ಡ್ರೈವ್ಗೆ ಹೋಗಿ ಬಂದ್ಬಿಡೋಣ ಸರಿನಾ ಅಂತ ಹೇಳ್ತಾರೆ. ಅದನ್ನು ಕೇಳಿ ಭೂಮಿಕಾ ಅವ್ರಿಗಂತೂ ಖುಷಿ ಆಗುತ್ತೆ. ಸರಿ ಆಯಿತು ಅಂತ ಹೇಳಿ ಫೋನನ್ನು ಇಡ್ತಾರೆ. ನೆಕ್ಸ್ಟ್ ಡೇ goutham ಅವರು ಅಬ್ರಾಡ್ಗೆ ಅಂತ ಹೊರಡ್ತಾರೆ. ಆಗ goutham ಅವರು ಭೂಮಿಕಾ ಜೊತೆ ಮಾತಾಡ್ತಾರೆ. ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ನನಗೆ ಮನಸ್ಸೇ ಆಗ್ತಾ ಇಲ್ಲ ರೀ ಅಂತ ಹೇಳ್ತಾರೆ.
ಆಗ ಭೂಮಿಕಾ ಅವರು ಸರಿ ಆಯಿತು, ಹಾಗಿದ್ರೆ ಹೋಗಬೇಡಿ ನೀವು ಅಂತ ಹೇಳ್ತಾರೆ. ಆ ರೀತಿ ಎಲ್ಲ ಮಾಡೋದಕ್ಕಾಗೋದಿಲ್ಲ, ನೀವು ಒಂದು ಕೆಲಸ ಮಾಡಿಬಿಡಿ, ನೀವು ಮತ್ತೆ ಮಗು ಇಬ್ಬರು ಕೂಡ ಏರ್ಪೋರ್ಟಿಗೆ ಡ್ರಾಪ್ ಮಾಡೋದಕ್ಕೆ ಬಂದ್ಬಿಡಿ ಅಂತ ಹೇಳ್ತಾರೆ. ಆಗ ಭೂಮಿಕಾ ಅವರು ಸರಿ ಆಯಿತು ಅಂತ ಮಗುನ ಕರ್ಕೊಂಡು ಹೊರಡ್ತಾರೆ. goutham ಹೊರಟಿದ್ದನ್ನ ನೋಡಿ ಮನೆಯವರೆಲ್ಲೂ ಕೂಡ ಕಳಿಸ್ಕೊಡ್ತಾರೆ. ಆಗ ಭೂಮಿಕಾ ಮತ್ತೆ ಮಗು ತನ್ನ ಕರ್ಕೊಂಡು ಜೊತೆನಲ್ಲೇ ಹೊರಡ್ತಾರೆ. partha ಅವರು ಕೂಡ ಹೊರಡ್ತಾರೆ. ಇದೇ ಸರಿಯಾದ ಸಮಯ ಅಂತ ಹೇಳಿ shakuntala ಅವರು ಮಾಸ್ಟರ್ ಪ್ಲಾನ್ ಅನ್ನ ಮಾಡ್ತಾರೆ. partha ಮತ್ತೆ ಭೂಮಿಕಾ ತನ್ನ ಮಗು ಜೊತೆ ಕಾರ್ನಲ್ಲಿ ಬರ್ತಾ ಇರ್ತಾರೆ. ಆಗ ಏನ್ ಪ್ಲಾನ್ ಮಾಡಿದ್ಯಾ ಜೈ ಅಂತ ಈ ಕಡೆ shakuntala ಅವರು ಕೇಳ್ತಾ ಇರ್ತಾರೆ. ಆಗ ಜೈ ಎಲ್ಲ ಪ್ಲಾನ್ ಅನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ. ಎಲ್ಲ ಕಾರ್ಗಳು ಕೂಡ ರೋಡಲ್ಲಿ ಹೋಗ್ತಾ ಇರ್ತವೆ. ಆಗ ಒಂದು ಡೈವರ್ಷನ್ ಬೋರ್ಡನ್ನು ಇಡ್ತೀವಿ, ಅದೇ ತರ ಎಲ್ಲ ಗಾಡಿಗಳು ಕೂಡ ಡೈವರ್ಷನ್ ಆಗ್ತವೆ. ಜೊತೆಗೆ ಇವರು ಕೂಡ ಸಿಟಿಗೆ ಹೋಗೋ ಬದಲು ಅದೇ ರೋಡಲ್ಲಿ ಡೈವರ್ಷನ್ ಆಗ್ತವೆ. ಅವರು ಹೋಗೋ ದಾರಿನಲ್ಲಿ ಕಾಡ್ ಸಿಗುತ್ತೆ. ಸಿಟಿಗೆ ಹೋಗೋ ಬದಲು ಭೂಮಿಕಾ ಕಾಡಿಗೆ ಹೋಗ್ತಾಳೆ ಅಂತ ತನ್ನ ಪ್ಲಾನ್ ಅನ್ನ ಜೈ shakuntala ಹತ್ರ ಹೇಳ್ತಾ ಇರ್ತಾರೆ. ಅದೇ ತರ ಪ್ಲಾನ್ ಪ್ರಕಾರನೇ ನಡೀತಾ ಇರುತ್ತೆ. ಆಗ partha ಮತ್ತೆ ಭೂಮಿಕಾ ಅವರು ಡೈವರ್ಷನ್ ಪ್ರಕಾರನೇ ಕಾಡಿನ ಕಡೆ ಹೋಗ್ತಾ ಇರ್ತಾರೆ. ಆಗ ರೌಡಿಗಳು ಅಡ್ಡದಾರಿಗೆ ನಿಂತ್ಕೊಳ್ತಾರೆ. ಆಗ partha ಅವರು ಏನಾಯ್ತು ಅಂತ ನೋಡ್ಬಿಟ್ಟು ಕೆಳಗಡೆ ಇಳಿದು ನೋಡ್ತಾರೆ. ಆಗ ಎಲ್ಲ ರೌಡಿಗಳು ಕೂಡ partha ಮೇಲೆ ಅಟ್ಯಾಕ್ ಮಾಡ್ತಾರೆ. ಆಗ partha ಅವರು ಕೆಳಗಡೆ ಬಿದ್ದೋಗ್ಬಿಡ್ತಾರೆ. ಆಗ ಭೂಮಿಕಾ ಅವರು ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕಾರಿಂದ ಕೆಳಗಡೆ ಇಳಿದು ಮಗುನ ಕರ್ಕೊಂಡು ಓಡೋಗ್ತಾ ಇರ್ತಾರೆ. ಭೂಮಿಕಾ ಅವರು ಸಿಟಿನ ಬಿಟ್ಟು ಕಾಡು ಒಳಗಡೆ ಮಗುನ ಕರ್ಕೊಂಡು ಓಡೋಗ್ತಾ ಇರ್ತಾರೆ. ರೌಡಿಗಳು ಕೂಡ ತುಂಬಾನೇ ಓಡಿಸ್ಕೊಂಡು ಹೋಗ್ತಾ ಇರ್ತಾರೆ. ಭೂಮಿಕಾ ಮತ್ತೆ ತನ್ನ ಮಗು ಇಬ್ರು ಕೂಡ ಪ್ರಾಣಾಪಾಯದಲ್ಲಿ ಸಿಲುಕಿದ್ದಾರೆ. ಭೂಮಿಕಾ ಮತ್ತೆ ಮಗು ಇಬ್ರು ಕೂಡ ಬಚಾವಾಗ್ತಾರಾ, ಯಾರಾದ್ರೂ ಬಂದು ಕಾಪಾಡ್ತಾರಾ, ಮುಂದೆ ಏನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ನೋಡೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.